Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಲ್ಕ್ ಥ್ರೆಡ್ಡಿಂದ ಹೇಗೆ ಚೈನ್ ಸ್ಟಿಚ್ ಹಾಕೋದು ಅಂತ ನೋಡೋಣ. ಮೊದಲು ಯಾವುದಾದ್ರೂ ಒಂದು ಸಿಲ್ಕ್ ಥ್ರೆಡ್ ತಗೊಳ್ಳಿ, ಯಾವುದೇ ಕಲರಿಂದ ಆಗ್ಬೋದು, ನಿಮ್ಮ ಹತ್ರ ಯಾವುದಿದೆಯೋ ಅದೇ. ಸಿಲ್ಕ್ ಥ್ರೆಡ್ ಅಂದರೆ ಸಾರಿಗೆ ಕುಚ್ಚು ಹಾಕ್ತಿರಲ್ಲ ಅದೇ ಸಿಲ್ಕ್ ಥ್ರೆಡ್ಡು. ಯಾವುದಾದ್ರೂ ಕಲರ್ ಇದ್ದರೆ ತಗೊಳ್ಳಿ, ಒಂದಿದ್ದರೂ ಓಕೆ ಒಂದೇ ಕಲರಿಂದು, ಇಲ್ಲ ಅಂದರೆ ಎರಡಿದ್ದರೂ ಓಕೆ. ಒಂದಿದ್ದರೆ ಇನ್ನೊಂದನ್ನು ಪೆನ್ಸಿಲ್ ಅಥವಾ ಪೆನ್ನಿಗೆ ನೀಟಾಗಿ ಸುತ್ಕೊಳ್ಳಿ. ಪೆನ್ಸಿಲ್ ಅಥವಾ ಪೆನ್ನಿಗೆ ನೀಟಾಗಿ ಸಿತ್ ಸುತ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಸುತ್ತಕೊಂಡು ಹಾಗೆ ಇಟ್ಕೊಳ್ಳಿ. ಎರಡು ಥ್ರೆಡ್ ಒಂದೇ ಕಲರಿಂದಿದ್ದರೆ ಎರಡು ಬೇರೆ ತಗೋಬೋದು. ಹಾಗೆ ಸುತ್ತಕೊಂಡು ಕೆಳಗಡೆ ಬಾಕ್ಸಲ್ಲಿ ಹಾಗೆ ಇಟ್ಕೊಳ್ಳಿ. ಆಮೇಲೆ ಸೇಮ್ ಚೈನ್ ಸ್ಟಿಚ್ ಹಾಕೋದು. ಈ ಥರ ಗಂಟು ಹಾಕ್ಕೋಬೇಕು, ಎರಡು ದಾರನ ಸೇರಿಸಿ ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡು ಸೇಮ್ ಹೇಗೆ ಗೋಲ್ಡ್ ಥ್ರೆಡ್ಡಲ್ಲಿ ನೀವು ಚೈನ್ ಸ್ಟಿಚ್ ಹಾಕಿದ್ದೀರಲ್ಲ ಅದೇ ರೀತಿ ನೀಟಾಗಿ, ಇದು ಸ್ವಲ್ಪ ತೆಳ್ಳಗಿರೋದ್ರಿಂದ ದಾರ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಪ್ರಾಕ್ಟೀಸ್ ಸ್ವಲ್ಪ ಜಾಸ್ತಿ ಬೇಕಿದಕ್ಕೆ. ನೀಟಾಗಿ ಹಾಕ್ತಾ ಬರಬೇಕು, ಎಲ್ಲೂ ಸುಕ್ಕಾಗಬಾರ್ದು. ಸುಕ್ಕಾದರೆ ಚೆನ್ನಾಗಿ ಕಾಣಲ್ಲ, ಇದು ಸಿಕ್ಕಾಕೊಳ್ಳುತ್ತೆ ಒಂದೊಂದು ಸಾರಿ. ನಿಧಾನಕ್ಕೆ ಹಾಕಿ, ಕಲಿಯುವಾಗ ನಿಧಾನಕ್ಕೆ ಹಾಕಿ, ಸ್ಲೋ ಇಂದ ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ಹೇಗೆ ಚೈನ್ ಸ್ಟಿಚ್ಚಲ್ಲಿ ಹಾಕ್ತೀರೋ ಅದೇ ಸೇಮ್ ಹೇಗೆ ನೀಟಾಗಿ ಹಾಕ್ತಾ ಬನ್ನಿ. ಫಸ್ಟು ಸ್ಟ್ರೇಟ್ ಲೈನಲ್ಲೇ ಕಲೀರಿ. ಲೈನ್ ಹಾಕಿದ್ದೀರಲ್ಲ ಗೋಲ್ಡಲ್ಲಿ, ಗೋಲ್ಡ್ ಥ್ರೆಡ್ಡಲ್ಲಿ ಆಲ್ರೆಡಿ ಲೈನ್ ಹಾಕಿದರೆ ಅದರಲ್ಲೇ ಮಾಡಿ. ಪಕ್ಕದಲ್ಲಿ ಸೇಮ್ ಗಂಟು, ಸೇಮ್ ಗಂಟು ಹಾಕಿ ಹಾಗೆ ಇಷ್ಟೆ. ಇದು ಕೂಡ ಅಲ್ಲೇ ಲಾಕ್ ಆಯಿತು ನೋಡಿ. ಶೇಪಿಗೂ ಕೂಡ ಸೇಮ್ ಹಾಗೆ ಹಾಕಿ.
ತುಂಬ ಟೈಟಾಗಿ ಎಳಿಬಾರ್ದು ಇದನ್ನು. ಸಿಲ್ಕ್ ಥ್ರೆಡ್ಡನ್ನು ಟೈಟಾಗಿ ಎಳೆದಾಗ ಕಟ್ಟಾಗತ್ತೆ ಅದು. ಸ್ವಲ್ಪ ಲೂಸ್ ಇಟ್ಕೊಳ್ಳಿ ಇದನ್ನು. ಕೈಯನ್ನು ಟರ್ನ್ ಮಾಡ್ಕೊಳ್ಳಿ ಸೈಡಲ್ಲೆಲ್ಲ. ಕೈಯನ್ನು ಜಸ್ಟ್ ಟರ್ನ್ ಮಾಡಿ ಸಾಕು. ರಿಂಗನ್ನೆಲ್ಲ ತಿರುಗಿಸಿ ಮಾಡಬೇಡಿ. ಸ್ಟಾರ್ಟಿಂಗಲ್ಲಿ ಈಸಿ ಆಗತ್ತೆ ರಿಂಗ್ ತಿರುಗಿಸಿ ಮಾಡೋದು, ಆಮೇಲೆ ಆಮೇಲೆ ಅದೇ ರೂಢಿ ಆಗತ್ತೆ, ಮಾಡೋಕ್ಕಾಗಲ್ಲ. ಸ್ಟಾರ್ಟಿಂಗ್ ಕಲಿಯುವಾಗಲೇ ರಿಂಗ್ ತಿರುಗಿಸದೆ ಹಾಗೆ ಮಾಡಿ, ಕೈ ಕುತ್ಕೊಂಡ್ಬಿಡುತ್ತೆ. ನಿಧಾನಕ್ಕೆ ಮಾಡಿ, ಟೆನ್ಷನ್ ತಗೋಬೇಡಿ, ಬರಲ್ಲ ಅಂದ್ಕೋಬೇಡಿ, ಬರುತ್ತೆ. ಒಂದಿನ ಎರಡು ದಿನ ಟ್ರೈ ಮಾಡಿದರೆ ಖಂಡಿತ ಎಲ್ಲರಿಗೂ ಬರುತ್ತೆ. ನಿಧಾನಕ್ಕೆ ಕಲೀರಿ. ಫ್ರೀ ಇದ್ದಾಗ, ಫ್ರೀ ಮೈಂಡ್ ಇದ್ದಾಗಲೇ ಕಲೀರಿ, ಟೆನ್ಷನ್ ಮಾಡ್ಕೊಂಡೆಲ್ಲ ಕಲಿಬೇಡಿ. ಮಗ್ಗಮ್ ವರ್ಕ್ ಅಂತ ಕೂಡ ಹೇಳ್ತಾರೆ ಇದಕ್ಕೆ, ಸಿಲ್ಕ್ ಥ್ರೆಡ್ ವರ್ಕಿಗೆ. ಥ್ರೆಡ್ ವರ್ಕು, ಮಗ್ಗಮ್ ವರ್ಕೆಲ್ಲ ಅಂತಾರೆ ಇದಕ್ಕೆ. ಮಾಡೋದು ಸ್ವಲ್ಪ ಕಷ್ಟ ಇದು ಸಿಲ್ಕ್ ಥ್ರೆಡ್ಡಿಂದ. ಕಲೀರಿ, ಬರುತ್ತೆ, ಎಲ್ಲರಿಗೂ ಬರುತ್ತೆ. ಚೈನ್ ಸ್ಟಿಚ್ ಒಂದು ಬಂತು ಅಂದರೆ ನೀವು ಏನು ಬೇಕಾದರೂ ಮಾಡ್ಬೋದು, ಆರಾಮಾಗಿ ಕಲಿಬೋದು, ಎಲ್ಲದನ್ನು ಮಾಡ್ಬೋದು ಈಸಿಯಾಗಿ. ಟೈಟಾಗಿ ಎಳಿಬಾರ್ದು, ಟೈಟಾಗಿ ಎಳೆದ್ರೆ ಕಟ್ಟಾಗಿಬಿಡುತ್ತೆ ಅಲ್ಲೇ. ಜಾಸ್ತಿ ಟೈಮ್ ಕೊಡಿ ಸಿಲ್ಕ್ ಥ್ರೆಡ್ಡೆಲ್ಲ ಮಾಡುವಾಗ. ಒಂದ್ಸಲಿ ಸರಿ ಹೋಗಿಲ್ಲ ಅಂದರೆ ಇನ್ನೊಂದು ಸಲ ಮಾಡಿ.
ಮಾರ್ಕಿಂಗು ಹೇಳ್ಕೊಡ್ತೀನಿ ಬ್ಲೌಸಿಗೆ. ಒಂದು ಒಂದೂವರೆ ತಿಂಗಳೊಳಗಡೆ ನಿಮ್ಮ ಬ್ಲೌಸನ್ನು ನೀವು ಆರಾಮಾಗಿ ರೆಡಿ ಮಾಡ್ಬೋದು. ಗಂಟು ಹಾಕಿದ್ದೆ ಈಗ. ಇವತ್ತಿನ ವಿಡಿಯೋ ಇಷ್ಟೇ. ನೋಡಿಕೊಂಡು ಆರಾಮಾಗಿ ಕೂತ್ಕೊಂಡು ಟೆನ್ಷನ್ ಫ್ರೀ ಮಾಡಿಕೊಂಡು ಮಾಡಿ, ನೀಟಾಗಿ ಬರುತ್ತೆ ವರ್ಕು. ಯಾರ್ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.